ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣ ಜಗತ್ತಿನ ಮೇಲೆ ಸದಾ ಇರಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ, ಹಾಗೆ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ರೋ, ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ತಾ, ಯಾರೆಲ್ಲ ಸಂಕಷ್ಟದಲ್ಲಿದ್ದೀರೋ, ಸಮಸ್ಯೆಗಳಲ್ಲಿದ್ದಾರೋ, ಹಾಗೆ ಅನಾರೋಗ್ಯದ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದೀರೋ, ಬಾಬಾರವರ ನಾಮಸ್ಮರಣೆಯನ್ನು ಅನವರತ ಮಾಡಿ. ಖಂಡಿತ ಅದೇ ನಿಮ್ಮ ಸಮಸ್ಯೆಗಳ ಪರಿಹಾರವಾಗಿ, ಆರೋಗ್ಯದ ಮದ್ದಾಗಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಚಾನೆಲ್ಗೆ ಇವತ್ತು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಎಲ್ಲರೂ ಪ್ರೀತಿಯಿಂದ ನೋಡಿದ್ದೀರಾ. ನನ್ನ ದಿನಚರಿ ಹೇಗಿರುತ್ತೋ ಅದನ್ನೇ ನಾನು ವಾಸ್ತವವಾಗಿ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಅದು ಯಾರಿಗಿಷ್ಟ ಆಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದರೂ ಕೂಡ ನನ್ನದೊಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನೀವು ಕೂಡ ಹಾಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ಧನ್ಯವಾದಗಳು. ಚಿತ್ತವೆಂಬ ಹುತ್ತ ಆರು ಸರ್ಪಕ್ಕೆ ತಾವು, ಬತ್ತದ ಬಲು ಬಯಕೆ ಭಂಗಕ್ಕೆ ತಾವು, ಎತ್ತೆತ್ತಲೋ ಸುಳಿವ ಮನ ಕತ್ತಲೆಗೆ ತಾವು, ಮುತ್ತಿನಂತಹ ಗುರುವೇ ಮುಕ್ತಿಗೆ ತಾವು. ಸ್ನೇಹಿತರೆ, ಭಗವಂತ ಮನುಷ್ಯನನ್ನ ಭುವಿಗೆ ಕಳಿಸುವಾಗ ಅವನಿಗೆ ಬೇಕಾದ ಸುಖದ ಮೂಲವನ್ನ ಜೊತೆಗಿರಿಸೇ ಕಳಿಸಿರ್ತಾರೆ ಸ್ನೇಹಿತರೆ. ಆ ಸುಖದ ಸೆಲೆ ಅಡಗಿರುವುದು ಆತ್ಮದಲ್ಲಿ, ಅವನೇ ಇರುವ ಆ ಚಿತ್ತದಲ್ಲಿ. ಮನುಷ್ಯ ಅದನ್ನರಿಯಲಾರದೆ ಮನುಷ್ಯ ತನ್ನ ಸುತ್ತ ಸುಖವನ್ನ ಅರಸುತ್ತಾ ಹತಾಶನಾಗ್ತಾನೆ ಇರ್ತಾನೆ ಜೀವನ ಪರ್ಯಂತ. ಭಗವಂತನ ನೆಲೆಯಾದ ಮನಸ್ಸಿನಲ್ಲಿ ಅವನಿಗಿರುವ ತಾಣದಲ್ಲಿ ಅವನಿಗೆ ಸ್ಥಳವಿಲ್ಲದಂತೆ ಮಾಡಿ ಮೋಹ, ಕಾಮ, ಕ್ರೋಧ, ಲೋಭ, ಮದ ಮತ್ಸರಗಳೆಂಬ ಸರ್ಪಗಳನ್ನ ಮನಸ್ಸೋ ಇಚ್ಛೆ ಹರಿದಾಡಲು ಬಿಟ್ಟು ಬಿಡ್ತಾನೆ ಮನುಷ್ಯನು. ಅವು ಹೆಜ್ಜೆ ಹೆಜ್ಜೆಗೂ ಆ ಮನುಷ್ಯನಿಗೆ ದಾರಿ ತಪ್ಪಿಸ್ತವೆ, ಅವನ್ನ ನರಕದ ಬಾಗಿಲೆಡೆಗೆ ಕರ್ಕೊಂಡು ಹೋಗ್ತವೆ. ಆದ್ರೂ ಬಯಕೆ ಎಂಬ ಭೂತ ಮನುಷ್ಯನನ್ನ ಬಿಡೋದೇ ಇಲ್ಲ ಸ್ನೇಹಿತರೆ. ಸಮುದ್ರದೊಳಗಿನ ಬಡಬಾಗ್ನಿಯಂತಿರುವ ಆತ್ಮ ತನ್ನಲ್ಲೇ ಅಡಗಿದ್ರೂ ಹೊರಗಿನ ಪ್ರಪಂಚವನ್ನ ಆಸೆ ಕಣ್ಣುಗಳಿಂದ ನೋಡುವ ಕಾಯಕ ಬಿಟ್ಟು ಕೊಡಲಾರ ಮನುಷ್ಯ. ಆ ದೃಷ್ಟಿಯನ್ನ ಒಳ ಆತ್ಮನ ಕಡೆಗೂ ತಪ್ಪಿಯೂ ಹರಿಸಲಾರ ಆ ಮನುಷ್ಯ. ಆತ್ಮಜ್ಞಾನ ಅವನ ಪಾಲಿಗೆ ಕಹಿ ವಿಷದಂತೆ, ಕಲಿಯಲು ಸಾಧಿಸಲು ಕಠಿಣ. ಆದರೆ ಒಮ್ಮೆ ಆತ್ಮ ಸಂತೋಷದಲ್ಲೇ ಲೀನವಾಗಬೇಕೆಂಬ ಪ್ರಾಮಾಣಿಕ ಬಯಕೆ ಉದ್ಭವಿಸಿ ಹಲುಬತೊಡಗಿದಾಗ ತಕ್ಕಂತಹ ಸದ್ಗುರುವನ್ನ ಒದಗಿಸುವುದು, ಸನ್ಮಾರ್ಗದೆಡೆಗೆ ಕರೆದೊಯ್ಯುವುದನ್ನ ಆ ಪರಮಾತ್ಮನೇ ಅಗೋಚರವಾಗಿ ಮಾಡ್ತಾನೆ. ಈ ವೈವಿಧ್ಯಮಯ ವಿಚಿತ್ರ ಜಗತ್ತಿನಲ್ಲಿ ಆ ಬ್ರಹ್ಮನು ಸೃಷ್ಟಿಸಿದ ಜೀವರಾಶಿಗಳು ಬ್ರಹ್ಮನು ಸೃಷ್ಟಿಸಿದ ಜೀವರಾಶಿಗಳು ಒಟ್ಟು ಎಂಬತ್ನಾಲ್ಕು ಲಕ್ಷ ಹೇಳುತ್ತವೆ ಶಾಸ್ತ್ರ ಪುರಾಣಗಳು. ಇದರಲ್ಲಿ ದೇವ, ದಾನವ, ಗಂಧರ್ವ, ಜೀವಜಂತುಗಳು ಹಾಗೂ ನರಜನ್ಮವೂ ಸೇರಿದೆ ಎನ್ನುತ್ತದೆ ಹಿಂದೂ ಶಾಸ್ತ್ರಗಳು. ಕೆಲವು ಜೀವಿಗಳು ಸ್ವರ್ಗದಲ್ಲಿ, ನರಕದಲ್ಲಿ, ಪೃಥ್ವಿಯ ಮೇಲೆ, ಸಮುದ್ರ ಗರ್ಭದಲ್ಲಿ, ಆಕಾಶದಲ್ಲೂ ವಾಸಿಸುತ್ತವೆ ಎಂದಿದ್ದಾರೆ. ಪೃಥ್ವಿಯಲ್ಲಿ ವಾಸಿಸುವವರು ಆಚರಿಸುವ ಧರ್ಮಗಳಂತೂ ಅನೇಕ ರೀತಿಯದು. ಭೂಮಿಯ ಮೇಲೆ ಸಾತ್ವಿಕ ಸನ್ಮಾರ್ಗಿಯಾಗಿದ್ದು ಉಸಿರು ಚೆಲ್ಲಿದ ಪುಣ್ಯಾತ್ಮನಿಗೆ ಅವನ ಪುಣ್ಯಕ್ಕನುಸಾರವಾಗಿ ಪ್ರಬಲವಾದ ಸತ್ಕರ್ಮದಲ್ಲಿಟ್ಟಿರುತ್ತಾನೆ ಆ ನಿಯಾಮಕ. ಹಾಗಂತ ಅಲ್ಲೇ ಆ ವ್ಯವಸ್ಥೆ ಶಾಶ್ವತವಾಗಿಯೂ ಇರೋದಿಲ್ಲ.
ಸತ್ಕರ್ಮಗಳ ಫಲ ಕರಗಿದೊಡನೆ, ಕ್ಷೀಣಿಸುವ ಪುಣ್ಯ ಮುಕ್ತಾಯವಾದೊಡನೆ ಮತ್ತೆ ಆ ಸ್ವರ್ಗ ಬಿಟ್ಟು ನಿಮ್ಮನ್ನು ಸ್ಥರದ ಜಾಗದಲ್ಲಿ ಹೊಸ ದೇಹಕ್ಕೆ, ಸ್ಥರದ ಜಾಗದಲ್ಲಿ ಹೊಸದೊಂದು ದೇಹಕ್ಕೆ ಸ್ಥಾನಾಂತರಗೊಳಿಸುತ್ತಾನೆ ಭಗವಂತ. ಅದೇ ಸದಾ ದುಷ್ಕೃತ್ಯ, ದುರಾಲೋಚನೆ, ದುರಾಸೆಯಿಂದ ತನ್ನ ಸುತ್ತಲಿದ್ದವರನ್ನ ಪೀಡಿಸಿ ಕಾಡಿಸಿದ ಅಧಮನಿಗೆ ನರಕಕ್ಕೆ ಹೋಗಿ ಗೋಳಾಡದೆ ಬೇರೆ ಮಾರ್ಗವೇ ಇಲ್ಲ. ಆದರೆ ಅಲ್ಲೂ ಅದು ಸ್ಥಿರವಾದ ಬದುಕಲ್ಲ, ಶಾಶ್ವತ ಶಿಕ್ಷೆಯಲ್ಲ. ಅವನು ಮಾಡಿದ ಕುಕರ್ಮಗಳ ಫಲ ಅನುಭವಿಸಿದ ನಂತರ ಆತ ಮಾಡಿರಬಹುದಾದ ಪಾಪ ಪುಣ್ಯಗಳನ್ನು ತಕ್ಕಡಿಗೆ ಹಾಕಿ ತೂಗಿದಂತೆ ಅಳತೆ ಮಾಡುವ ನಿಯಾಮಕ ಉದ್ಧಾರಕ್ಕಾಗಿ ಆತನೆದುರು ಮತ್ತೊಂದು ಜ್ಯೋತಿರ್ಪಥವನ್ನು ತೋರಿಸ್ತಾನೆ ಸ್ನೇಹಿತರೆ. ಅದರ ಮೊದಲ ಹಂತವೇ ಮಾನವ ಶರೀರದ ಪ್ರಾಪ್ತಿಯಾಗಿದೆ ಸ್ನೇಹಿತರೆ. ಶರೀರದ ಮೂಲಕ ಮೋಕ್ಷ ಸಾಧನೆಗೊಂದು ಅವಕಾಶ ದೊರಕಿಸಿಕೊಡ್ತಾನೆ ಭಗವಂತ. ಇಂತಹ ಮಾನವ ಜನ್ಮದಲ್ಲಿ ಆತ್ಮ ಪಾಪ ಪುಣ್ಯದ ಬಂಧನಕ್ಕೂ ಒಳಗಾಗದೆ ನಿರಾಕಾರ ಸಗುಣ ಬ್ರಹ್ಮನ ಭಾವ ತಿಳಿದಾಗ ಅಂತಹ ಜೀವಿಗೆ ಮುಕ್ತಿಯ ದ್ವಾರ ತೆಗೆಯುತ್ತದೆ, ಒಳಗೆಳೆದುಕೊಂಡು ಓಲೈಸುತ್ತದೆ. ಸ್ನೇಹಿತರೆ, ನಮಗಂತೂ ಇಷ್ಟು ಪುಣ್ಯ ಸಾಧನೆ ಮಾಡಲಿಕ್ಕೆ ಆಗುತ್ತೋ ಇಲ್ಲೋ, ಯಾಕಂದ್ರೆ ಇದು ತುಂಬಾ ಕಷ್ಟದ ಸಾಧನೆ ಅಂತಾನೆ ಹೇಳ್ಬೋದು. ಇಲ್ಲಿ ನಿರಂತರವಾಗಿ ನಮ್ಮ ಒಳ್ಳೆಯ ಕರ್ಮದ ಪ್ರಯತ್ನ ಅಂತೂ ಇರಲೇಬೇಕಾಗತ್ತೆ ಸ್ನೇಹಿತರೆ. ಅಂದ್ರೆ ಒಳ್ಳೆಯ ಉದ್ದೇಶಗಳ ಕರ್ಮಗಳ ಪ್ರಯತ್ನ ಇದ್ದಾಗ ಮಾತ್ರ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಸಾಧನೆಯನ್ನ ಮಾಡ್ಬೋದು. ಕಷ್ಟ ಏನಲ್ಲ, ಆದ್ರೆ ನಮಗೂ ಕೂಡ ಒಂದು ಸಂಸಾರ ಇರುತ್ತೆ. ಮೋಹ, ಮದ, ಮತ್ಸರ, ಕಾಮಾದಿ ಬಯಕೆಗಳು ನಮ್ಮನ್ನು ಆಳ್ತಾ ಇರ್ತಾವಲ್ವಾ. ಹಾಗಾಗಿ ಕೆಲವೊಮ್ಮೆ ನಮ್ಮಿಂದ ತಪ್ಪುಗಳಾಗ್ತವೆ. ಕೆಲವೊಮ್ಮೆ ಆ ತಪ್ಪುಗಳನ್ನ ಸರಿದೂಗಿಸಿಕೊಂಡು ಹೋಗುವ ಒಳ್ಳೆಯ ಗುಣ, ವ್ಯಕ್ತಿತ್ವ ಕೂಡ ನಮ್ಮ ಎದುರಿಗೆ ಬಂದು ನಿಲ್ಲುತ್ತೆ ಸ್ನೇಹಿತರೆ. ಆಗ ನಾವೇನ್ ಮಾಡ್ತೀವಿ, ಹಿಂದೆ ಮಾಡಿದ ತಪ್ಪನ್ನ ಸರಿಪಡಿಸಿಕೊಳ್ಳುವಲ್ಲಿ ಪ್ರಯತ್ನವನ್ನು ಮಾಡ್ತೀವಿ ಸ್ನೇಹಿತರೆ. ಆಗ್ಲೇ ನಮ್ಮ ಜೀವನಕ್ಕೆ ಒಬ್ಬ ದೈವ ಗುರುವಿನ ಆಗಮನವಾಗತ್ತೆ ಸ್ನೇಹಿತರೆ. ಈಗ ಹೇಗೆ ಬಾಬಾರವರು ನಮ್ಮ ಜೀವನಕ್ಕೆ ಬಂದಿದಾರಲ್ಲ ಅದೇ ತರ ಸ್ನೇಹಿತರೆ. ಹಾಗಾಗಿ ನಾವು ಹಿಂದೆ ಏನ್ ಮಾಡಿದ್ವೋ ಬಿಟ್ಟಿದ್ವೋ ಅದು ನಮಗೆ ಗೊತ್ತಿಲ್ಲ. ತಪ್ಪುಗಳು ಆಗೋದು ಆಗ ಹೋಗ್ಬಿಟ್ಟಿದೆ, ನಮ್ಮಿಂದ ಕೆಟ್ಟ ಆಲೋಚನೆಗಳು ಆಗ ಹೋಗ್ಬಿಟ್ಟಿದಾವೆ ಅಲ್ವಾ. ಅದಕ್ಕೆ ಒಂದು ಒಳ್ಳೆಯ ಪರಿಹಾರದ ರೂಪದಲ್ಲಿ ಒಳ್ಳೆಯ ಪರಿಹಾರವನ್ನ ಕೊಡ್ಲಿಕ್ಕೆ ಬಾಬಾ ನಮ್ಮ ಜೀವನದಲ್ಲಿ ಬಂದಿರೋದು ಸ್ನೇಹಿತರೆ, ಗುರುವಾಗಿ ಅಲ್ವಾ. ಹಾಗಾಗಿ ನಾವೆಲ್ಲರೂ ಈಗ ಒಳ್ಳೆಯ ಉದ್ದೇಶದ ಕರ್ಮಗಳನ್ನ ಮಾಡ್ತಾ ಇದೀವಿ, ಆದಷ್ಟು ಒಳ್ಳೆಯದನ್ನೇ ಮಾಡ್ತಾ ಇದೀವಿ, ಒಳ್ಳೆಯದನ್ನೇ ಬಯಸ್ತಾ ಇದೀವಿ, ಒಳ್ಳೆಯದನ್ನೇ ಹಂಬಲಿಸ್ತಾ ಇದೀವಿ. ಎಷ್ಟಾಗುತ್ತೋ ಅಷ್ಟು ನಾವು ನಮ್ಮಿಂದ ಒಳ್ಳೆಯದನ್ನ ಮಾಡ್ಬೇಕು ಅಂತೇಳಿ ಬಯಸ್ತಾ ಇದೀವಲ್ವಾ. ಇದಕ್ಕಿಂತ ಒಳ್ಳೆಯ ಉದ್ದೇಶದ ಕರ್ಮ ಇನ್ನೇನಿದೆ ಹೇಳ್ರಿ? ಯಾಕಂದ್ರೆ ನಾವ್ ಏನನ್ನ ಬಯಸ್ತೀವೋ ಈ ಪ್ರಕೃತಿ ಆಗಿರ್ಬೋದು, ಈ ಬ್ರಹ್ಮಾಂಡ ಆಗಿರ್ಬೋದು, ಅದನ್ನ ನಮಗೆ ಕೊಡುತ್ತೆ. ಹಾಗಾಗಿ ನಾವು ಒಳ್ಳೇದನ್ನೇ ಬಯಸ್ತಾ ಇದೀವಿ, ಒಳ್ಳೇದನ್ನೇ ಮಾಡ್ತಾ ಇದೀವಿ, ಒಳ್ಳೇದನ್ನೇ ಹಂಬಲಿಸ್ತಾ ಇದೀವಿ ಅಂದ್ರೆ ಖಂಡಿತ ಅದು ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಕರ್ಮಕ್ಕನುಗುಣವಾಗಿಯೇ ನಮಗೆ ಫಲ ಸಿಗೋದು, ಇದೇ ಈ ಜಗತ್ತಿನ ನಿಯಮವಾಗಿದೆ. ಅಂದ್ರೆ ಕೆಟ್ಟವರು ಇದ್ದಾರೆ, ಒಳ್ಳೆಯವರು ಇದ್ದಾರೆ. ಕೆಟ್ಟವರ ಮನೆ ಬಾಗಿಲಿಗೂ ಸಹ, ಮನದ ಬಾಗಿಲಿಗೂ ಸಹ ಗುರು ಒಮ್ಮೆ ಹೋಗ್ತಾರೆ ಸ್ನೇಹಿತರೆ, ಹೋಗ್ತಾನೆ ಇರ್ತಾರೆ. ಪ್ರತಿನಿತ್ಯದ ಕರ್ಮ ಅವ್ರದ್ದು. ಅವರು ಕೂಡ ತನ್ನ ಭಕ್ತ, ತನ್ನ ಮಗು, ತನ್ನದೇ ಆದ ಸೃಷ್ಟಿ, ತನ್ನದೇ ಆದ ಅಂಶ, ಯಾವುದೇ ರೀತಿ ಕೆಟ್ಟ ದಾರಿಯನ್ನ ಆಯ್ಕೆ ಮಾಡ್ಕೊಳ್ಬಾರ್ದು, ಅವನಿಂದ ಯಾವುದೇ ರೀತಿ ಕೆಟ್ಟ ಕರ್ಮಗಳಾಗಬಾರ್ದು ಅಂತೇಳಿ ಪ್ರತಿನಿತ್ಯ ಅವನ ಮನೆ ಬಾಗಿಲಿಗೂ ಮನದ ಬಾಗಿಲಿಗೂ ಹೋಗ್ತಾನೆ ಇರ್ತಾರೆ ಗುರುವು ಒಂದು ಅರಿವಿನ ರೂಪದಲ್ಲಿ. ಅವನು ಅದನ್ನ ಅರ್ಥ ಮಾಡ್ಕೊಳ್ದೆ ಯಾವಾಗ ಮತ್ತೆ ತಾನ್ ಮಾಡಿದ್ದೇ ಸರಿ ಅಂತ ಹೇಳಿ ಕರ್ಮವನ್ನೇ ವೃದ್ಧಿಸ್ಕೊಳ್ತಾನೋ ಹಾಗೆ ಒಳ್ಳೆಯವರ ಹತ್ರನೂ ಗುರು ಹೋಗ್ತಾರೆ, ಕೆಟ್ಟವರ ಹತ್ರನೂ ಗುರು ಹೋಗ್ತಾರೆ. ಯಾಕಂದ್ರೆ ಎಲ್ಲರೂ ಇಲ್ಲಿ ಅವನದೇ ಸೃಷ್ಟಿ, ಅವನದೇ ಅಂಶ ಅಲ್ವಾ. ಹಾಗಾಗಿ ಯಾರು ಅದನ್ನ ಹೇಗೆ ಅರ್ಥ ಮಾಡಿಕೊಂಡು ಅದನ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾರೋ ಅದೇ ರೀತಿಯ ಫಲಗಳನ್ನ ಜೀವನದಲ್ಲಿ ನಾವು ಕಾಣ್ತೀವಿ ಸ್ನೇಹಿತರೆ. ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಭಜನೆ ಆಗಿರ್ಬೋದು, ಒಳ್ಳೆಯ ಉದ್ದೇಶದ ಕರ್ಮಗಳಾಗಿರ್ಬೋದು, ದಾನ ಧರ್ಮ ಸೇವೆ ಯಾವುದು ಕೂಡ ಇಲ್ಲಿ ವ್ಯರ್ಥ ಆಗೋದಿಲ್ಲ. ಎಲ್ಲದಕ್ಕೂ ಅದರದ್ದೇ ಆದ ಫಲ ಖಂಡಿತ ನಮಗೆ ಸಿಗತ್ತೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಕೆಲವು ಪೂಜೆಗಳನ್ನ ಮಾಡ್ತೀವಿ, ವ್ರತಗಳನ್ನ ಮಾಡ್ತೀವಿ, ನಾಮಸ್ಮರಣೆಯನ್ನ ಮಾಡ್ತೀವಿ, ಬಾಬಾರವರ ನಾಮವನ್ನ ಕೋಟಿ ಸಂಖ್ಯೆಯಲ್ಲಿ ಬರಿತಾ ಇದೀವಲ್ವಾ ಸ್ನೇಹಿತರೆ. ಅದೇ ರೀತಿ ಈ ನವರಾತ್ರಿ ಬಾಬಾರವರಿಗೆ ಅತ್ಯಂತ ವಿಶೇಷ ದಿನಗಳು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ಒಂಬತ್ತು ದಿನಗಳಿದಾವಲ್ವಾ, ನವರಾತ್ರಿ ವಿಶೇಷ ಅಂತಾನೆ ಹೇಳ್ಬೋದು. ಅಂದ್ರೆ ನಿಮ್ಗೆ ಯಾವ್ದಾದ್ರೂ ಕೆಲಸ ಆಗ್ಬೇಕಾಗಿದೆ, ಏನಾದ್ರೂ ನೀವು ಬಾಬಾರವರಿಂದ ನಿಮ್ಮ ಜೀವನಕ್ಕೋಸ್ಕರ ನಿರೀಕ್ಷೆ ಮಾಡ್ತಾ ಇದ್ದೀರಾ ಅಂದ್ರೆ ಖಂಡಿತ ಆ ಕರುಣಾಮಯ, ಆ ದಯಾಮಯ, ಆ ಪ್ರೇಮಮಯ ಸಾಯಿ ನಿಮ್ಗೆ ಖಂಡಿತ ಕೊಡ್ತಾರೆ ಸ್ನೇಹಿತರೆ. ಇದಕ್ಕೆ ನೀವು ಮಾಡ್ಬೇಕಾಗಿರೋದು ಒಂದು ಸಣ್ಣ ಕೆಲಸ. ಏನಪ್ಪಾ ಆ ಕೆಲಸ ಅಂದ್ರೆ, ನೀವು ಏನು ಈ ಗುರುವಾರದಿಂದ ನವರಾತ್ರಿ ಶುರುವಾಗತ್ತಲ್ಲ, ಆ ಗುರುವಾರದಿಂದ ಒಂದು ಸಂಕಲ್ಪ ಮಾಡಿ. ನಿಮ್ಮ ಕಷ್ಟ ನಿವಾರಣೆಗಾಗಿರ್ಬೋದು, ಇಚ್ಛೆಗಳ ಈಡೇರಿಕೆಗಾಗಿರ್ಬೋದು, ಇಲ್ಲ ಯಾವುದೇ ಬಯಕೆ ಇರಲಿ, ಆ ಬಯಕೆಯನ್ನ ಬಾಬಾರವರ ಪಾದಗಳಲ್ಲಿ ಪೂರ್ಣವಾಗಿ ಸಮರ್ಪಣೆ ಮಾಡಿಬಿಡ್ರಿ. ಸಮರ್ಪಣೆ ಮಾಡಿ ಇದೇ ಗುರುವಾರದಿಂದ ನೀವು ಒಂಬತ್ತು ದೀಪಗಳ ಆರಾಧನೆಯನ್ನ ಒಂಬತ್ತು ದಿನ ಮಾಡ್ತೀನಿ ಅಂತೇಳಿ ಸಂಕಲ್ಪ ಮಾಡ್ಕೊಳ್ಳಿ. ಹೀಗೆ ನಿಮಗೆ ಶುಕ್ರವಾರ ಒಂಬತ್ತು ದಿನಕ್ಕೆ ಮುಗಿಯುತ್ತೆ ಸ್ನೇಹಿತರೆ. ಶುಕ್ರವಾರದ ದಿನ ಈ ಸಂಕಲ್ಪದ ಆಚರಣೆಯನ್ನ ನೀವು ಪರಿಪೂರ್ಣವಾಗಿ ಮುಗಿಸ್ಕೊಳ್ಬಹುದು. ಇಲ್ಲಿ ಸ್ನೇಹಿತರೆ, ತಿಂಗಳ ಪೀರಿಯಡ್ಸ್ ಅನ್ನೋದು ಬಂದೇ ಬರುತ್ತೆ ಹೆಣ್ಮಕ್ಳಿಗೆ ಅಲ್ವಾ. ಆಗ ಏನ್ ಮಾಡ್ಬೇಕು ಅಂದ್ರೆ, ನಿಮಗೆ ಎಷ್ಟು ದಿನ ಸಿಗುತ್ತೋ, ಮೂರ್ ದಿನ ಸಿಗುತ್ತೋ, ಐದ್ ದಿನ ಸಿಗುತ್ತೋ, ಏಳು ದಿನ ಸಿಗುತ್ತೋ, ಒಂಬತ್ತು ದಿನ ಸಿಗುತ್ತೋ, ಅಷ್ಟು ದಿನದ ಸಂಕಲ್ಪವನ್ನ ಮಾಡಿ ನೀವು ಬಾಬಾರವರ ಈ ದೀಪಾರಾಧನೆಯನ್ನ, ಅಂದ್ರೆ ನವರಾತ್ರಿಯಲ್ಲಿ ಒಂಬತ್ತು ದೀಪಗಳ ಆರಾಧನೆಯನ್ನ, ನವದೀಪಾರಾಧನೆಯನ್ನ ಮಾಡ್ಬೋದು ಸ್ನೇಹಿತರೆ. ನಿಮಗೆ ಬಹಳ ವಿಶೇಷವಾದ ಫಲವನ್ನ ತಂದ್ಕೊಡುತ್ತೆ. ಈಗಾಗಲೇ ಒಂಬತ್ತು ದೀಪಗಳ ಆರಾಧನೆಯನ್ನ ನಾವು ಪ್ರತಿ ಗುರುವಾರ ಮಾಡ್ತಾ ಇದ್ವಿ. ಇದರಿಂದ ತುಂಬಾ ಜನ ನನಗೆ ಫೋನ್ ಮಾಡಿ ಹೇಳಿದರೆ ನಮಗೆ ತುಂಬಾ ಜೀವನದಲ್ಲಿ ಅಭಿವೃದ್ಧಿಯಾಗಿದೆ, ಕೆಲಸ ಸಿಕ್ಕಿದೆ, ಬಹಳ ಫಲಗಳು ಸಿಕ್ಕಿದಾವೆ ಅಂತಲೂ ಕೂಡ ತುಂಬಾ ಜನ ಹೇಳಿದ್ದಾರೆ. ನನ್ನ ಮಗ ಎಲ್ಲೋ ವಿದೇಶದಲ್ಲಿದ್ದ, ಅವನ ಪರವಾಗಿ ನಾನು ಈ ದೀಪಾರಾಧನೆಯನ್ನು ಒಂಬತ್ತು ಗುರುವಾರಗಳ ಕಾಲ ಮಾಡಿದ್ದೆ, ಇದರಿಂದ ನನ್ನ ಮಗನಿಗೆ ಅಲ್ಲಿ ತುಂಬಾ ಒಳ್ಳೆ ಕೆಲಸ ಸಿಕ್ತು ಅಂತಲೂ ಕೆಲವರು ನನಗೆ ಫೋನ್ ಮಾಡಿ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ಅಂತಹ ಒಂದು ದೀಪಾರಾಧನೆಯನ್ನ ನೀವು ಈ ಒಂಬತ್ತು ದಿನಗಳ ನವರಾತ್ರಿಯಲ್ಲಿ ಮಾಡುವ ಸಂಕಲ್ಪವನ್ನ ಮಾಡ್ರಿ. ಖಂಡಿತ ನಿಮ್ಮ ಜೀವನದಲ್ಲಿ ಬೆಳಕೆ ಮೂಡುತ್ತೆ ಸ್ನೇಹಿತರೆ. ನವರಾತ್ರಿಯಲ್ಲಿ ನವದುರ್ಗೆಯರನ್ನ ಆರಾಧನೆಯನ್ನ ಮಾಡ್ತೀರಾ, ಬನ್ನಿ ಮರಕ್ಕೆ ಹೋಗಿ ಪೂಜೆಯನ್ನ ಮಾಡ್ತೀರಾ. ಶಮಿ ಪೂಜೆಯನ್ನ ಮಾಡೋ ಅಭ್ಯಾಸ ಎಲ್ಲರಿಗೂ ಇದೆ, ಎಲ್ಲ ಹೆಣ್ಮಕ್ಳು ಮಾಡೇ ಮಾಡ್ತಾರೆ, ನಾನು ಕೂಡ ಮಾಡ್ತೀನಿ. ಅಂದ್ರೆ ಅದನ್ನ ನಾವು ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ಮುಗಿಸಿ ಬಂದ್ಬಿಡ್ತೀವಿ. ಒಂದು ಐದೂವರೆ ಒಳಗೆ ನಾವು ಮುಗಿಸ್ಬಿಡ್ಬೇಕು. ಅದನ್ನ ಮುಗಿಸಿ ಬಂದ ನಂತರ ನೀವು ದೀಪಾರಾಧನೆಯನ್ನ ಮಾಡ್ಬೋದು. ಇಲ್ಲ ಮಧ್ಯಾಹ್ನ ಹನ್ನೆರಡು ಗಂಟೆ ಅಭಿಜಿನ್ ಲಗ್ನದಲ್ಲಿ ಮಾಡ್ಬೋದು. ಇಲ್ಲ ಸಂಜೆ ಮಾಡ್ತೀನಿ ಅಂದ್ರೆ ಸಂಜೆ ಕೂಡ ನೀವು ಒಂಬತ್ತು ದೀಪಗಳ ಆರಾಧನೆಯನ್ನ ಬಾಬಾರವರಿಗೆ ಮಾಡ್ಬೋದು. ನೈವೇದ್ಯ ಏನ್ ಮಾಡ್ಬೇಕು ಅಂದ್ರೆ, ಕಡಲೆಕಾಳನ್ನ ನೆನೆಸಿ ಹಸಿ ಕಡಲೆನ ನೈವೇದ್ಯ ಮಾಡಿ. ಇಲ್ಲ ಅಂದ್ರೆ ಉಸುಳಿ ನೈವೇದ್ಯವನ್ನು ಮಾಡ್ಬೋದು. ಇಲ್ಲ ಅಂದ್ರೆ ಬೆಳಗಡಲೆ ಸಕ್ಕರೆಯನ್ನ ಮಿಶ್ರಣ ಮಾಡಿ ಕೂಡ ನೈವೇದ್ಯ ಮಾಡ್ಬೋದು. ಕಲ್ಲು ಸಕ್ಕರೆ ನೈವೇದ್ಯ ಮಾಡ್ಬೋದು. ಈ ರೀತಿ ನಿಮ್ಮ ಕೈಲಿ ಏನಾಗುತ್ತೋ ಆ ನೈವೇದ್ಯವನ್ನ ಮಾಡಿ ಬಾಬಾರವರಿಗೆ ಪೂಜೆಯನ್ನ ಮಾಡಿ. ಅಂದ್ರೆ ಫೋಟೋ ಆಗಿರ್ಬೋದು, ಮೂರ್ತಿಗಾಗಿರ್ಬೋದು, ಹೂಗಳನ್ನ ಮುಡಿಸಿ ದೀಪ ಧೂಪ ನೈವೇದ್ಯವನ್ನ ತೋರಿಸಿ ಈ ಒಂಬತ್ತು ದೀಪಗಳ ಆರತಿಯನ್ನ ಒಂಬತ್ತು ದಿನ ಈ ನವರಾತ್ರಿಯಲ್ಲಿ ಮಾಡಿ. ಖಂಡಿತ ನೀವು ಇಚ್ಛಿಸುವ ಫಲ ನಿಮಗೆ ಸಿಗತ್ತೆ. ನಿಮ್ಮ ಕೈಲಾದ ದಾನ ಧರ್ಮದ ಸೇವೆಯನ್ನು ಸಹ ನೀವು ಈ ಕಾಲದಲ್ಲಿ ಮಾಡಬಹುದು ಸ್ನೇಹ, ಈ ಸಮಯದಲ್ಲಿ ನೀವು ಮಾಡಬಹುದು ಸ್ನೇಹಿತರೆ. ಹಾಗೆ ಸಣ್ಣ ಸಣ್ಣ ಮಕ್ಕಳನ್ನ ದಿನನಿತ್ಯ ಒಂಬತ್ತು ದಿನಗಳ ಕಾಲ ಕರೆದು ಅವರಿಗೂ ಕೂಡ ನಿಮ್ಮ ಕೈಲಾದ ಒಂದು ದಾನ ಧರ್ಮದ ಸೇವೆಯನ್ನ ಮಾಡಬಹುದು. ಅಂದ್ರೆ ಅನಾಥ ಮಕ್ಕಳಾಗಿರ್ಬೋದು, ಭಿಕ್ಷುಕ ಮಕ್ಕಳಾಗಿರ್ಬೋದು, ಅವರಿಗೂ ಕೂಡ ನಿಮ್ಮ ಕೈಲಾದ ಸೇವೆಯನ್ನ ಮಾಡಬಹುದು. ಅಕ್ಕಪಕ್ಕದ ಮಕ್ಕಳನ್ನ ಪೂಜೆಗೆ ಕರೆದು ಅವರಿಗೂ ಕೂಡ ನೈವೇದ್ಯವನ್ನ ಕೊಡಬಹುದು ಸ್ನೇಹಿತರೆ. ಈ ನವರಾತ್ರಿ ಈ ನವರಾತ್ರಿ ಅನ್ನೋದು ಈ ವಿಜಯದಶಮಿ ಬಾಬಾರವರಿಗೆ ಅತ್ಯುತ್ತಮವಾದ ಸೇವೆ ಸಲ್ಲಿಸಲಿಕ್ಕೆ ಒಂದು ಒಳ್ಳೆಯ ಅವಕಾಶ, ದಾರಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ನವರಾತ್ರಿಯಲ್ಲಿ ನಾವು ಈ ದೀಪಾರಾಧನೆಯನ್ನ ಮಾಡಿದ್ರೆ ಖಂಡಿತ ನಮ್ಮ ಜೀವನದಲ್ಲಿ ನಾವು ಏನನ್ನ ಬಯಸ್ತಾ ಇದೀವೋ ಆ ಇಚ್ಛೆಗಳು ಈಡೇರ್ತವೆ. ಹಾಗೆ ಏನನ್ನ ಕಳ್ಕೊಳ್ಬೇಕು ಅಂತ ಇದೀವಲ್ಲವ ಸಮಸ್ಯೆಗಳು, ಆ ಸಮಸ್ಯೆಗಳು ದೂರವಾಗ್ತವೆ ಸ್ನೇಹಿತರೆ. ಖಂಡಿತ ನನ್ನ ಜೀವನದಲ್ಲಂತೂ ಈ ನವರಾತ್ರಿಯಲ್ಲಿ ಬಾಬಾರವರಿಗೆ ಮಾಡುವ ಒಂಬತ್ತು ದೀಪಗಳ ಆರತಿ ನನ್ನ ಜೀವನದಲ್ಲಿ ಅದ್ಭುತ ಪವಾಡವನ್ನೇ ಮಾಡಿದೆ ಸ್ನೇಹಿತರೆ. ಖಂಡಿತ ನಿಮ್ಮ ಜೀವನದಲ್ಲೂ ಅದು ಅದ್ಭುತ ಪವಾಡವನ್ನ ಮಾಡುತ್ತೆ, ಎಲ್ಲ ಒಳ್ಳೇದಾಗತ್ತೆ. ನಂಬಿಕೆ ಇಟ್ಟು ಈ ನವರಾತ್ರಿಯಂದು ನವದೀಪಗಳ ಆರಾಧನೆಯನ್ನ ಮಾಡುವ ಸಂಕಲ್ಪ ಮಾಡಿ. ಗುರುವಾರದಿಂದ ಶುರು ಮಾಡಿ. ಗುರುವಾರ ಯಾರಿಗೆಲ್ಲ ಶುರು ಮಾಡೋಕ್ಕಾಗೋದಿಲ್ವೋ ಮೂರು ದಿನ, ಮೂರು ದಿನ, ಐದು ದಿನ, ಏಳು ದಿನ, ಒಂಬತ್ತು ದಿನ ಈ ರೀತಿಯಾಗಿ ಸಂಕಲ್ಪ ಮಾಡಿ ಈ ಪೂಜೆಯನ್ನ ಮಾಡಿ ಸ್ನೇಹಿತರೆ, ಆರಾಧನೆಯನ್ನ ಮಾಡಿ. ಈ ನವರಾತ್ರಿಯಲ್ಲಿ ನಾವು ಬನ್ನಿ ಮಹಾಕಾಳಿ ಪೂಜೆಯನ್ನ ಮಾಡ್ತೀವಿ, ಹಾಗೆ ದೇವಿ ಆರಾಧನೆಯನ್ನ ಮಾಡ್ತೀವಿ. ದುರ್ಗಾ ಸಪ್ತಶತಿ ಆಗಿರ್ಬೋದು, ದುರ್ಗಾದೇವಿಯ ಚರಿತ್ರೆಯನ್ನಾಗ್ಲಿ ಓದ್ತೀವಲ್ವಾ, ಅದ್ರ ಜೊತೆಗೆ ನಾವು ಈ ಒಂಬತ್ತು ದೀಪಗಳ ಆರಾಧನೆಯನ್ನ ಮಾಡಿದ್ರು ಕೂಡ ಆ ಒಂಬತ್ತು ದುರ್ಗೆಯರು ನಮಗೆ ಒಲಿಯೋದ್ರ ಜೊತೆಗೆ ಆ ಗುರುವಿನ ಅನುಗ್ರಹ ಆಶೀರ್ವಾದ ಕೂಡ ಸಂಪೂರ್ಣವಾಗಿ ಸಿಗುತ್ತೆ ಸ್ನೇಹಿತರೆ. ಹರ ಮುನಿದರು ಗುರುಮುನಿಯ ಅಲ್ವಾ, ಗುರುವಿನ ಅನುಗ್ರಹ ಆಶೀರ್ವಾದ ನಮಗೆ ಸಿಕ್ಕರೆ ಅದನ್ನ ನಾವು ಗಳಿಸ್ಕೊಂಡ್ವಿ ಅಂದ್ರೆ ನಾವು ನೇರವಾಗಿ ಭಗವಂತನನ್ನ ದರ್ಶನ ಮಾಡ್ಬೋದು ಸ್ನೇಹಿತರೆ. ಯಾಕಂದ್ರೆ ನಾವು ಗುರುವಿನ ಸೇವೆಯನ್ನ ಮಾಡ್ತಾ ಇದೀವಿ ಅಂದ್ರೆ ಆ ಗುರು ಪ್ರಸನ್ನರಾದ್ರು ಅಂದ್ರೆ ಖಂಡಿತ ಆ ಭಗವಂತ ಕೂಡ ನಾವು ಮಾಡಿದ ಎಲ್ಲ ತಪ್ಪುಗಳನ್ನ ಪಾಪಗಳನ್ನ ಕ್ಷಮಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಗುರು ಆರಾಧನೆ ಜೀವನದಲ್ಲಿ ಅತಿ ಅತಿ ಮುಖ್ಯ ಪಾತ್ರವನ್ನ ವಹಿಸುತ್ತೆ. ನವರಾತ್ರಿ ನಿಮಗೆ ಶುಭ ಯೋಗಗಳ ಫಲವನ್ನ ತಂದುಕೊಡುತ್ತೆ. ಖಂಡಿತ ಈ ನವರಾತ್ರಿಯಲ್ಲಿ ಈ ನವದೀಪಗಳ ಆರಾಧನೆಯನ್ನ ಮಾಡಿ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಪಡ್ಕೊಳ್ರಿ. ಅನಾರೋಗ್ಯದಿಂದ ಮುಕ್ತಿಯನ್ನ ಹೊಂದ್ರಿ, ಆರೋಗ್ಯ ಭಾಗ್ಯವನ್ನ ಹೊಂದ್ರಿ ಸ್ನೇಹಿತರೆ. ಹಾಗೆ ಸಂತಾನ ಫಲ ಕೂಡ ಪ್ರಾಪ್ತಿಯಾಗತ್ತೆ. ಕೆಲಸ ಇಲ್ಲ ಅಂದವರಿಗೆ ಕೆಲಸ ಕೂಡ ಲಭ್ಯವಾಗುತ್ತೆ. ಜೀವನದಲ್ಲ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಲ್ಲ ಆ ಎಲ್ಲ ಸಮಸ್ಯೆಗಳಿಗೆ ಖಂಡಿತ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ನನ್ನ ಜೀವನದಲ್ಲಂತೂ ಎಲ್ಲದಕ್ಕೂ ಪರಿಹಾರ ಸಿಗ್ತಾ ಇದೆ. ಖಂಡಿತ ನಿಮ್ಮ ಜೀವನದಲ್ಲೂ ಪರಿಹಾರ ಸಿಗುತ್ತೆ. ಬಾಬಾ ಎಂದಿಗೂ ನಂಬಿದವರ ಕೈಯನ್ನ ಬಿಡೋದಿಲ್ಲ ಸ್ನೇಹಿತರೆ. ನಾವು ಒಮ್ಮೆ ನಾವು ಬಾಬಾರವರಲ್ಲಿ ನಂಬಿಕೆ ಇಟ್ಟು ಅವರ ಪಾದಗಳಿಗೆ ಸಮರ್ಪಣೆಯಾದ್ವಿ, ಶರಣಾದ್ವಿ, ಗುರುವೇ ನನ್ನನ್ನು ಕ್ಷಮಿಸು ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ಕೊಂಡಿದ್ದೇ ಆದ್ರೆ ಖಂಡಿತ ಆ ಗುರುವು ಅಂದಿನಿಂದಲೇ ಆ ಕ್ಷಣದಿಂದಲೇ ನಮ್ಮ ಕೈಯನ್ನ ಹಿಡಿದು ಉದ್ಧರಿಸುವ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾರೆ ಸ್ನೇಹಿತರೆ ನಮಗೋಸ್ಕರ. ಹಾಗಾಗಿ ಈ ವಿಜಯದಶಮಿಯಂದು ಈ ನವದೀಪಗಳ ಆರಾಧನೆಯನ್ನ ಮಾಡ್ರಿ, ಜೀವನದಲ್ಲಿ ಸುಖ ಶಾಂತಿಯನ್ನ ಪಡ್ಕೊಳ್ರಿ ಅಂತ ಹೇಳ್ತಾ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟ ಆದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.